ಬರ್ತಾ ಇದೆ, ಬನ್ನಿ ನೋಡೋಣ. ಸಾಗರದಲ್ಲಿ ಕೆಎಸ್ಆರ್ಟಿಸಿ ಬಸ್ ಹೊತ್ತಿ ಉರಿದಿರುವಂತಹ ಘಟನೆ ಇದೀಗ ನಡೆದಿದೆ. ಪ್ರಯಾಣಿಕರು ಬಸ್ನಲ್ಲಿ ಪ್ರಯಾಣಿಸ್ತಾ ಇದ್ರು, ಆದ್ರೆ ಇದ್ದಕ್ಕಿದ್ದಂತೆ ಹೊತ್ತಿ ಉರಿದ ಘಟನೆ ಸಾಗರ ಪಟ್ಟಣದ ಎಲ್ಬಿ ಕಾಲೇಜು ಸಮೀಪದಲ್ಲಿ ನಡೆದಿದೆ. ಬೆಳಗ್ಗೆ 11 ಗಂಟೆ ಸುಮಾರಿಗೆ ಭಟ್ಕಳದಿಂದ ಸಾಗರ ಮಾರ್ಗವಾಗಿ ಬರ್ತಾ ಇದ್ದ ಸರ್ಕಾರಿ ಬಸ್ನಲ್ಲಿ ಬೆಂಕಿ ಕಾಣಿಸಿಕೊಂಡಿತ್ತು. ನೋಡ್ ನೋಡ್ತಾ ಇದ್ದಂತೆ ಪೂರ್ತಿ ಬಸ್ ಹೊತ್ತಿ ಉರಿದಿದೆ. ಚಾಲಕನ ನಿರ್ಲಕ್ಷ್ಯದಿಂದ ಈ ಘಟನೆ ನಡೆದಿದೆ ಎಂದು ಪ್ರಯಾಣಿಕರು ದೂರಿದ್ದಾರೆ. ಅದೃಷ್ಟವಶಾತ್ ಯಾವುದೇ ಜೀವಹಾನಿ ಸಂಭವಿಸಿಲ್ಲ. ಭಟ್ಕಳ ಡಿಪೋಗೆ ಸೇರಿದ ಬಸ್ ಇದಾಗಿದೆ. ಮಾರ್ಗ ಮಧ್ಯೆ ಹೊಗೆ ಕಾಣಿಸಿಕೊಂಡಿದೆ. ಆದ್ರೂ ಕೂಡ ಚಾಲಕನು ಅದನ್ನು ಲೆಕ್ಕಿಸದೆ ವೇಗವಾಗಿ ಸಾಗರವನ್ನ ತಲುಪುವ ಉದ್ದೇಶದಿಂದ ಬರ್ತಾ ಇದ್ದ ಅಂತ ಪ್ರಯಾಣಿಕರು ತಿಳಿಸಿದ್ದಾರೆ. ಬೆಂಕಿ ಕಾಣಿಸಿಕೊಂಡ ತಕ್ಷಣ ಚಾಲಕ ಬಸ್ಸನ್ನ ನಿಲ್ಲಿಸಿದ್ದಾನೆ. ನಂತರ ಅಗ್ನಿಶಾಮಕ ಸಿಬ್ಬಂದಿಗೆ ವಿಷಯ ತಿಳಿಸಲಾಗಿದ್ದು, ತಕ್ಷಣ ಅಗ್ನಿಶಾಮಕ ಸಿಬ್ಬಂದಿ ಸ್ಥಳಕ್ಕೆ ಬಂದು ಬೆಂಕಿ ನಂದಿಸುವ ಕಾರ್ಯ ಮಾಡಿದ್ದಾರೆ. ಬಸ್ಸಿನಲ್ಲಿ ಸುಮಾರು 10 ಮಂದಿ ಪ್ರಯಾಣಿಕರು ಪ್ರಯಾಣಿಸ್ತಾ ಇದ್ರು ಎಂದು ತಿಳಿದು ಬಂದಿದೆ. ತಾಂತ್ರಿಕ ಕಾರಣದಿಂದಾಗಿ ಈ ರೀತಿಯಾಗಿದೆ ಅನ್ನುವಂಥದ್ದು ಸದ್ಯಕ್ಕೆ ಲಭ್ಯವಾಗಿರುವ ಮಾಹಿತಿ.
ಅವ್ರ ಗಾಡಿ ಬರ್ಲಿಲ್ಲ ಅಂದ್ರೆ.
ಬೆಂಗಳೂರಿಗೆ ಬರ್ತಾ ಇದ್ವಿ. ಇಲ್ಲಿ ಸಾಗರ ಹತ್ರ ಬರುವಾಗ ಭಟ್ಕಳದಿಂದ 8:20 ಬಿಟ್ಟು ಗಾಡಿ ಸಾಗರ ಹತ್ರ ಇಲ್ಲಿ ಸಾಗರ ಡಿಪೋ ಇಂದ ಹಿಂಗೆ ನೇರ ಹೋಗುವ ಗಾಡಿ ಇದು. ಇಲ್ಲಿ ಸ್ವಲ್ಪ ಇಲ್ಲಿ ಹಿಂದೆ LB college ಸ್ವಲ್ಪ ಮುಂದೆ ಬರುವಾಗ ಹೊಗೆ ಕಾಣಿಸ್ತದೆ ಮಿರರಲ್ಲಿ. ಹಾಗೆ ಸ್ವಲ್ಪ ಸೈಡ್ ಹಾಕಿದೆ ನೋಡುವ ಅಂತ ಸರಿ ನೋಡೋಕೆ ಹೋಗಿ ಒಮ್ಮೆಲೆ ಬೆಂಕಿ ಬಂದ್ಬಿಡ್ತು. ಆಮೇಲೆ ಪ್ಯಾಸೆಂಜರ್ ಎಲ್ಲ ಇಳಿಸ್ಬಿಟ್ವಿ ನಾವು. ಆವಾಗ ತಕ್ಷಣ ಸೀಟಿಗೆ ಹತ್ಕೊಂತ ಬೆಂಕಿ ಒಮ್ಮೆಲೆ ಬೇಕು.
ಚಿಕ್ಕೋಣಿಯಿಂದ ಹತ್ತಿದ್ದು 9:20ಕ್ಕೆ ಬರ್ಬೇಕಿತ್ತು ಬಸ್ ಅದು. ಆದ್ರೂ 9:50ಕ್ಕೆ ಬಂದ. ಮಾವಿನಗುಂಡಿ ಘಟ್ಟ ಹತ್ತದ ತಕ್ಷಣ ಹೊಗೆ ಬರೋಕ್ಕೆ ಶುರು ಆಯ್ತು. ಆದ್ರೂ ಒಂದು ಗಾಡಿ ಹೊಡ್ಕೊಂಡ್ ಬಂದ. ಅವನೇನು ತಿಳ್ಕೊಂಡ ಏನೋ, ಆದಷ್ಟು ಬೇಗ ನಾವು ಸಾಗರ ಹೋಗಿ ಸೇಫ್ ಆಗೋಣ ಅಂತ ಮಾಡಿದ. ಆದ್ರೂ ಇಲ್ಲಿ ಬರೋಕ್ಕೂ ಬೆಂಕಿ ತಪ್ಪಿತು. 12 ಜನ ಇದ್ರು, 4 ಹೆಂಗಸರು ಇದ್ರು, 8 ಗಂಡಸಿದ್ರು. ಆದ್ರೂ ಪ್ಯಾಸೆಂಜರ್ ಕಮ್ಮಿ ಇತ್ತು, ದೇವರದಿಂದ ಏನಾಗಿಲ್ಲ.
ಇವತ್ತು ಸಾಗರ shivamogga ರಸ್ತೆಯಲ್ಲಿ K 42 F 1301 ಭಟ್ಕಳದಿಂದ ಮಂಗಳೂರು ಹೋಗುವ ಬಸ್ಸು ಇಂಜಿನ್ ಆಯಿಲಿಂದ ಬೆಂಕಿಯಾಗಿ ಸಂಪೂರ್ಣ ಬಸ್ಸು ಬೆಂಕಿಗೆ ತಗುಲಿರ್ತದೆ. ತಕ್ಷಣ ನಮ್ಮ ಅಗ್ನಿಶಾಮಕ ಇಲಾಖೆಗೆ ಕರೆ ಬಂದ ತಕ್ಷಣ ನಮ್ಮ ಅಗ್ನಿಶಾಮಕ ಇಲಾಖೆಯ ಅಧಿಕಾರಿ ಹಾಗೂ ಸಿಬ್ಬಂದಿ ವರ್ಗದವರು ತಕ್ಷಣದಲ್ಲಿ ಬಂದು ಸಂಪೂರ್ಣ ಬೆಂಕಿಯನ್ನು ನಂದಿಸಿ 12 ಜನ ಏನು ಟ್ರಾವೆಲ್ ಮಾಡ್ತಿದ್ದಾರೋ ಸಾರ್ವಜನಿಕರು ಅವರನ್ನ ರೆಸ್ಕ್ಯೂ ಮಾಡಿದ್ದಾರೆ. ಯಾವುದೇ ರೀತಿಯ ಪ್ರಾಣಿ ಹಾನಿಯಾಗಿಲ್ಲ.
10 ಜನ ಪ್ಯಾಸೆಂಜರ್ ಇದ್ರು. ಪ್ಯಾಸೆಂಜರ್ಗೇನು ಯಾರಿಗೂ ಆಗಿಲ್ಲ, ಮೊದಲೇ ಇಳಿಸ್ಬಿಟ್ಟಿದ್ದೀವಿ. ಸಡನ್ ಆಗಿ ಮುಂದ್ಗಡೆ ಬೆಂಕಿ ಹತ್ಕೊಂತು. ಹಂಗೆ ಸೈಡ್ ಹಾಕ್ಬಿಟ್ಟು ನಾನು ಆಟೋ ಮಾಡ್ಕೊಂಡು ಸೀದಾ ಫೈರ್ ಇಂಜಿನಿಗೆ ಹೋದೆ. ಅವ್ರನ್ನ ಕರ್ಕೊಂಡ್ಬಂದೆ, ಅವರು ಕ್ಲಿಯರ್ ಮಾಡಿದ್ರು.
ಸಾಗರದಲ್ಲಿ ಕೆಎಸ್ಆರ್ಟಿಸಿ ಬಸ್ ಹೊತ್ತಿ ಉರಿದಿರುವಂತಹ ಘಟನೆ ನಡೆದಿದೆ. ಆದ್ರೆ ಅದೃಷ್ಟವಶಾತ್ ಯಾವುದೇ ಜೀವಹಾನಿ ಸಂಭವಿಸಿಲ್ಲ. ಭಟ್ಕಳದಿಂದ ಸಾಗರ ಕಡೆಗೆ ಬರ್ತಾ ಇದ್ದಂತ ಬಸ್ ಮಾರ್ಗ ಮಧ್ಯದಲ್ಲಿಯೇ ಬೆಂಕಿ ಹತ್ತಿಕೊಂಡು ಉರಿದಿರುವಂತಹ ಘಟನೆ ವರದಿಯಾಗಿದೆ. ಬೆಳಗ್ಗೆ 11 ಗಂಟೆ ಸುಮಾರಿಗೆ ಈ ಘಟನೆ ನಡೆದಿದೆ. ಸರ್ಕಾರಿ ಬಸ್ನಲ್ಲಿ ಬೆಂಕಿ ಕಾಣಿಸಿಕೊಂಡಿತ್ತು. ನೋಡ್ ನೋಡ್ತಾ ಇದ್ದಂತೆ ಪೂರ್ತಿ ಬಸ್ ಹೊತ್ತಿ ಉರಿದಿದೆ. ಆದ್ರೆ ಇದಕ್ಕೆ ಚಾಲಕನ ನಿರ್ಲಕ್ಷ್ಯವೇ ಕಾರಣ ಅಂತ ಬಸ್ನಲ್ಲಿದ್ದಂತ ಪ್ರಯಾಣಿಕರು ದೂರಿದ್ದಾರೆ. ಯಾಕಂದ್ರೆ ಭಟ್ಕಳದಿಂದ ಸಾಗರಕ್ಕೆ ಬರ್ತಾ ಇದ್ದಂತ ಸಂದರ್ಭದಲ್ಲಿ ಮಾರ್ಗ ಮಧ್ಯದಲ್ಲಿಯೇ ಹೊಗೆ ಕಾಣಿಸ್ಕೊಂಡಿದೆ. ಆದ್ರೂ ಕೂಡ ಚಾಲಕ ಅದನ್ನ ನಿರ್ಲಕ್ಷ್ಯ ಮಾಡಿ ಸಾಗರಕ್ಕೆ ವೇಗವಾಗಿ ತಲುಪಬೇಕು ಅಂತ ಬೇಗ ಬಂದಿದ್ದಾರೆ. ಆದ್ರೆ ಈ ಸಂದರ್ಭದಲ್ಲಿ ಏಕಾಏಕಿ ಬೆಂಕಿ ಕಾಣಿಸ್ಕೊಂಡಿದೆ. ಬೆಂಕಿ ಕಾಣಿಸ್ಕೊಂಡಿದ ತಕ್ಷಣ ಚಾಲಕ ಬಸ್ ಅನ್ನ ನಿಲ್ಲಿಸಿದ್ದಾನೆ. ನಂತರ ಬಸ್ನಲ್ಲಿದ್ದಂತ ಪ್ರಯಾಣಿಕರೆಲ್ಲರೂ ಕೂಡ ಬೇಗ ಬೇಗನೆ ಇಳ್ಕೊಂಡಿದ್ದಾರೆ. ಈ ಸಂದರ್ಭದಲ್ಲಿ ಬೆಂಕಿ ಇಡೀ ಬಸ್ ಅನ್ನ ಆವರಿಸಿಕೊಂಡಿತ್ತು. ತಕ್ಷಣ ಅಗ್ನಿಶಾಮಕ ದಳದ ಸಿಬ್ಬಂದಿಗೆ ಕರೆ ಮಾಡಿ ಮಾಹಿತಿಯನ್ನ ಮುಟ್ಟಿಸಲಾಗಿದೆ. ತಕ್ಷಣ ಸ್ಥಳಕ್ಕೆ ಬಂದಂತ ಅಗ್ನಿಶಾಮಕ ದಳದ ಸಿಬ್ಬಂದಿ ಬೆಂಕಿ ನಂದಿಸುವಲ್ಲಿ ಯಶಸ್ವಿಯಾಗಿದ್ದಾರೆ.